ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ನಂದ ಅವರ ಪ್ರಾಣವನ್ನು ಉಳಿಸೇ ಬಿಟ್ಲ ಮೀನಾ. ಹಾಗಿದ್ರೆ ಏನಾಯಿತು, ಏನು ಕತೆ, ಸೀರಿಯಸ್ ಆದ ನಂದನ್ ಕುಮಾರ್ ಹಾಗಿದ್ರೆ ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಮೀನಮ್ಮ ಹಾಗೆ ಗಿರಿಜಮ್ಮ ಇಬ್ಬರು ಕೂಡ ತಮ್ಮ ಯಜಮಾನರಿಗೆ ಊಟ ತಗೊಂಡು ಹೋಗ್ತಾರೆ. ಊಟ ತಗೊಂಡು ಹೋಗಿದ್ದೆ ಸಖತ್ತಾಗಿ ಎಲ್ಲರೂ ಕೂಡ ಊಟವನ್ನು ಜಮಾಯಿಸಿ ಬಾರಿಸ್ತಾರೆ. ಅಲ್ಲೂ ಕೂಡ ಮೀನಮ್ಮ ತನ್ನ ಕೈ ಚಳಕವನ್ನು ತೋರಿಸುತ್ತೆ, ಮಾವನಿಗೆ ತಾನು ಮಾಡಿದ ಗೊಜ್ಜನ್ನು ಕೂಡ ಬಡಿಸೇ ಬಿಡ್ತಾಳೆ. ಆದರೆ ಇಲ್ಲಿ ನಂದನ್ ಅವ್ರಿಗೆ ಸ್ವಲ್ಪ ಕೂಡ ಅರ್ಥ ಆಗೋದೇ ಇಲ್ಲ, ಇದು ನನ್ನ ಸೊಸೆ ಮಾಡಿದ್ದು, ನನ್ನ ಹೆಂಡತಿ ಅಲ್ಲ ಅಂತ. ಇಲ್ಲಿ ನೋಡಿದ್ರ ನಾನು ಕೊನೆಗೂ ಗೆದ್ಬಿಟ್ಟೆ, ಮಾವ ನನ್ನ ರುಚಿಯನ್ನ ತಿಂದೇ ಬಿಟ್ರು ಅಂತ ಮೀನಮ್ಮ ಹೇಳ್ತಿದ್ರ. ಇಲ್ಲಿ ಗಿರಿಜಮ್ಮ, ಅದು ನಾನು ಹೇಳ್ಕೊಟ್ಟಿರೋ ಹದದಲ್ಲಿ ನೀನು ಮಾಡಿದ್ದು, ಅದಕ್ಕೋಸ್ಕರನೇ ಅವ್ರಿಗೆ ಗೊತ್ತಾಗಿಲ್ಲ ಅಂತ ಹೇಳ್ತಾರೆ. ಇದರ ನಡುವೆ ಅಂಗಡಿಗೆ ಜನರು ಬರೋಕೆ ಶುರು ಮಾಡ್ಕೋತಾರೆ. ಕಸ್ಟಮರ್ಸ್ನ ಇಲ್ಲಿ ಗಿರಿಜಾ ಅವರೇ ಹೋಗಿ ಹ್ಯಾಂಡಲ್ ಮಾಡ್ತಾರೆ. ನಿಜವಾಗ್ಲೂ ಗಿರಿಜಾ ಅವ್ರಿಗೆ ಕಷ್ಟ ಆಗ್ತದಾಗೆ ಮೀನಮ್ಮ ಕೈ ಜೋಡಿಸ್ತಾರೆ. ಮೀನಮ್ಮ ಗಿರಿಜಮ್ಮ ಇಬ್ರು ಕೂಡ ಸೇರ್ಕೊಂಡಿದ್ದೆ ಜಬರ್ದಸ್ತ್ ಆಗಿ ಎಲ್ಲ ಜನಗಳನ್ನ ಕೂಡ ಅಚ್ಚುಕಟ್ಟಾಗಿ ನಿಭಾಯಿಸಿ ಸಖತ್ತಾಗಿ ವ್ಯಾಪಾರವನ್ನು ಮಾಡ್ತಾರೆ. ಇದೇ ರೀತಿ ಆದರೆ ನಾವು ಮನೇಲೆ ಕೂತ್ಕೋಬೇಕಾಗತ್ತೆ ಅಂತ ಹೇಳಿ ಇಲ್ಲಿ ನಮ್ಮ ಕೇಶವ ಹೇಳ್ತಾ ಇದ್ರೆ, ಇಲ್ಲಿ ನಂದನ್ ಅವರು ಸರಿ ಸರಿ ಚೆನ್ನಾಗೇ ವ್ಯಾಪಾರ ಮಾಡಿದಿರ ಅಂತ ಹೇಳ್ತಾರೆ. ಇವರಿಬ್ರು ಕೂಡ ಮನೆಗೆ ಹೋಗ್ತಿದ್ದಾಗೇನೆ ಆತ ಕಡೆ ಅಜ್ಜಿ ತುಂಬ ವಿಚಾರ ಮಾಡಿಕೊಂಡು ಕುಳಿತುಕೊಂಡಿರ್ತಾರೆ. ಈ ಕಡೆ ಅತ್ತೆ ಹೋಗಿ ನಿಮ್ಮ ಅಮ್ಮನ ಜೊತೆ ಮಾತಾಡಿ ಅಂದಾಗ ಮೂವತ್ತು ವರ್ಷದಿಂದ ನಾ ಮಾತೇ ಆಡಿಲ್ಲ ಅಂತ ಡ್ರಾಮಾ ಮಾಡಿ ಕಿರ್ಚಮ್ಮ ಅಲ್ಲಿಂದ ಹೋಗ್ತಾರೆ. ಆದರೆ ನಮ್ಮ ಮೀನಮ್ಮ ಅಜ್ಜಿ ಹತ್ರ ಬಂದಿದ್ದೆ, ನಾವು ಊಟ ತೊಗೊಂಡು ಹೋಗಿದ್ವಿ, ನಿಮಗೂ ಕೇಳಿ ಒಂದು ಬಾಕ್ಸ್ ಕೊಡ್ತೀವಿ ಅಂದಾಗ ಅಜ್ಜಿ ಬೇಜಾರು ಮಾಡಿಕೊಂಡು ಹೋಗ್ತಾರೆ. Because ಅವರ ಮಕ್ಕಳು ಅವ್ರಿಗೆ ತುಂಬಾ ಬೈದಿದ್ರು, ಗಿರ್ಜಾ ಬಗ್ಗೆ ಕೂಡ ಮಾತಾಡಿದ್ರು. ಅದೇ ಬೇಜಾರಲ್ಲಿ ಅಜ್ಜಿ ಇದ್ದಾರೆ ಅಂತಲೇ ಹೇಳ್ಬೋದು. ಇದೆಲ್ಲದರ ನಡುವೆ ಅಮ್ಮು ಅಪ್ಪ ಅಮ್ಮನ ಹತ್ರ ಬಂದಿದ್ದೆ, ಅಪ್ಪನ ಹತ್ರ ತನ್ನ ಫ್ರೆಂಡ್ಗೆ ಎರಡು ಲಕ್ಷ ರೂಪಾಯಿ ಬೇಕು, ಅವರ ಅಮ್ಮಂಗೆ ಸೀರಿಯಸ್ ಇದೆ ಅಂತ ಹೇಳಿ ದುಡ್ಡು ತಗೋತಾಳೆ. ತನ್ನ ಲವರ್ಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿದ್ದೆ, ನೀನು ನನಗೆ I love you ಹೇಳಬೇಕು, ಯಾಕೆ ಗೊತ್ತಾ, ನೀನೇ ಕೇಳಿದ ದುಡ್ಡನ್ನು ನಾನು ಅರೇಂಜ್ ಮಾಡಿದ್ದೀನಿ, ಫಸ್ಟ್ ಟೈಮ್ ನನ್ನ ಅಪ್ಪನ ಹತ್ರ ಸುಳ್ಳು ಹೇಳಿದ್ದೇನೆ, ನಾನು ಯಾವತ್ತೂ ಕೂಡ ನನ್ನ ತಂದೆ ಹತ್ರ ಸುಳ್ಳು ಹೇಳ್ದವಳಲ್ಲ ಅಂತ ಹೇಳ್ತಾಳೆ. ಎರಡು ಲಕ್ಷ ರೂಪಾಯಿ ಅರೇಂಜ್ ಮಾಡಿರೋದಕ್ಕೆ ನಿಜವಾಗ್ಲೂ ಅವಳ ಲವರ್ ತುಂಬಾ ಖುಷಿ ಪಡ್ತಾರೆ. ಖಂಡಿತ ನೀನು ಕೊಡ್ತೀಯಾ ಅಂದ್ಕೊಂಡಿರಲಿಲ್ಲ, ನನ್ನ ಕಷ್ಟ ಕಾಲದಲ್ಲಿ ಕೊನೆಗೂ ನಿನ್ನ ಜೊತೆಲಿ ಇದ್ಬಿಟ್ಟೆ Ammu, I really love you ನಿಜವಾಗ್ಲೂ ಕೂಡ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಕಾಲ್ ಕಟ್ ಆಗಿ ಕಾಲ್ ಕಟ್ ಆಗೋಕ್ಕೂ ಮುನ್ನ ಇಲ್ಲಿ ನೀನು ಏನೂ ಮಾಡಬೇಡ, ಜಸ್ಟ್ ಚೆನ್ನಾಗಿ ಓದ್ಬಿಟ್ಟು ಒಳ್ಳೆ ಜಾಬ್ ತೊಗೊಂಡು ಹುಡುಗಿನ ಕೇಳೋಕೆ ಬಂದು ನನ್ನ ಕುತ್ತಿಗೆಗೆ ಮೂರು ಗಂಟೆ ಹಾಕು ಸಾಕು ಅಂತ ಅಮ್ಮು ಹೇಳಿದಾಗ ಖಂಡಿತ ಅಮ್ಮು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಕೊನೆಗೂ ಎರಡು ಲಕ್ಷ ರೂಪಾಯಿ ನನಗೋಸ್ಕರ ಹೊಂದ್ಸೆ ಬಿಟ್ಲಲ್ಲ, ಪರವಾಗಿಲ್ಲ, ತಂದು ಕೊಡ್ತಾಳೋ ಇಲ್ವೋ ಅಂದ್ಕೊಂಡಿದ್ದೆ, ಕೊನೆಗೂ ಕೊಟ್ಲಲ್ಲ ಅಂತ ಹೇಳಿ ಫುಲ್ ಖುಷಿ ಆಗ್ಬಿಡ್ತಾನೆ ಸಿದ್ದು ಅಂತಾನೆ ಹೇಳ್ಬೋದು. ತದನಂತರ ಇತ್ತ ಕಡೆ ನಂದನ್ ಅವ್ರಿಗೆ ಏನೋ ಒಂದು ರೀತಿ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ, ಬೆವರ್ತಿದ್ದಾರೆ, ಯಾಕೆ ಏನು ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಮನೇಲಿ ರೆಸ್ಟ್ ತಗೊಳ್ಳೋಣ ಅಂತ ಅಂದ್ಕೊಂಡು ಗಿರ್ಜಾ ಮತ್ತು ಮೀನಮ್ಮ ಬರೋಕ್ಕೂ ಮುನ್ನಾನೇ ಇಲ್ಲಿ ಮನೆಗೆ ಬಂದಿರ್ತಾರೆ. ಯಾಕ್ರಿ ಏನಾಯಿತು ಅಂತ ಗಿರ್ಜಾ ಅವರು ಕೇಳಿದಕ್ಕೆ ಇಲ್ಲಿ ನಂದನ್ ಅವರು ಏನೋ ಎಲ್ಲ ಸ್ವಲ್ಪ ಸುಸ್ತಾಗಿದೆ, ಮಲ್ಕೋತೀನಿ, ನೀನು ಪೂಜೆ ಇದೆ ಅಲ್ವಾ, ಹೋಗ್ಬಿಟ್ಟು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗ್ಬಾ, ಆ ರೀತಿ ಎಲ್ಲ ಮಿಸ್ ಮಾಡ್ಕೋಬೇಡ, ಇಡೀ ಕಥೆಯನ್ನು ಕೇಳಿ ಪ್ರಸಾದ ತಗೊಂಡೇ ಬರಬೇಕು ಅಂತ ಹೇಳಿ ಗಿರ್ಜಮ್ಮ ಅವ್ರನ್ನ ಕಳಿಸ್ತಾರೆ. ಇಲ್ಲಿ ಹಾಗೆ ರೆಸ್ಟ್ ಮಾಡೋಕೆ ಮುಂದಾಗ್ತಾರೆ ನಂದನ್ ಅವರು. ಅತ್ತ ಕಡೆ ಕೇಶವ್ ಕೂಡ ಆಲ್ರೆಡಿ ಬಂದದ್ದಾಗಿದೆ. ಈ ಕಡೆ ಮೀನಾ ಹತ್ರ ಹೋಗಿದೆ, ನಾನು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗ್ತಿದ್ದೀನಿ ಮೀನಾ, ಯಾವುದೇ ಕಾರಣಕ್ಕೂ ನೀನು ಮಾವನ ಹತ್ರ ಕ್ರೆಡಿಟ್ ತಗೋತೀನಿ ಅನ್ನೋದು, ಮಾವನ ಮನಸ್ಸನ್ನು ಓಲೈಸ್ತೀನಿ ಅನ್ನೋದು, ಮಾತಾಡ್ಸೋ ಹಾಗೆ ಮಾಡ್ತೀನಿ ಅನ್ನೋದು, ಏನೇನೋ ಮಾಡಿ ಅವಾಂತರ ಮಾಡ್ಕೋಬೇಡವೆ, ದಯವಿಟ್ಟು ಕೇಳ್ಕೋತೀನಿ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ನನ್ನ ನಿಮ್ಮ ನಡುವೆ ಒಂದು ಡೀಲ್ ಆಗಬೇಕು, ಆಗ ಮಾತ್ರ ನನಗೇನು ಮಾಡಲ್ಲ ಅಂದಾಗ ಏನು ಅಂದಾಗ ನೀವು ಸತ್ಯನಾರಾಯಣ ಸ್ವಾಮಿ ಪೂಜೆ ಪ್ರಸಾದನ ನನಗೆ ತೊಗೊಂಡು ಬರಬೇಕು ಅಂತ ಹೇಳ್ತಾರೆ. ಖಂಡಿತ ಕೇಶವ ಈಗ ನನ್ನ ಬಿಡ್ತೀವೋ ಅಥವಾ ನಾನು ನಡ್ಕೊಂಡು ಹೋಗ್ಲು ಅಂದಾಗ, ಅಮ್ಮ ನಿನ್ನನ್ನು ನಡ್ಕೊಂಡು ಹೋಗೋಕ್ಕೆ ನಾನು ಬಿಡ್ತೀನಿ ಮದರ್ ಇಂಡಿಯಾ, ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಕೇಶವ ಅಮ್ಮನ ಕರ್ಕೊಂಡು ಹೋಗ್ತಾರೆ. ತದನಂತರ ಅವರು ಹೋಗಿದ್ದು ಸ್ವಲ್ಪ ಹೊತ್ತಲ್ಲೇ ಇಲ್ಲಿ ನಂದನ್ ಅವ್ರಿಗೆ ಎದೆ ನೋವು ಶುರು ಆಗ್ಬಿಡತ್ತೆ. ಇಲ್ಲಿ ಗಿರ್ಜಾ ಗಿರ್ಜಾ ಅಂತ ಕರೀತಿದ್ದಾರೆ. ಇಲ್ಲಿ ಅಡುಗೆ ಮನೇಲಿರ್ತಕ್ಕಂತಹ ಮೀನಮ್ಮ ಏನಿದು ಮಾವ ಕರೀತಿದ್ದಾರೆ, ಮಾವಂಗೆ ಗೊತ್ತು ಅತ್ತೆ ಮನೇಲಿಲ್ಲ ಅಂತ, ಆದರೂ ಕೂಡ ನನ್ನ ಹೆಸರು ಕರಿಬೇಕಲ್ಲ ಅಂತ ಜಸ್ಟ್ ಅತ್ತೆ ಹೆಸರೇ ಕರೀತಿದ್ದಾರೆ, ನೀವು ನನ್ನನ್ನು ಕರಿಬೇಕು, ಅಲ್ಲಿವರೆಗೂ ನಾನಂತೂ ಬರೋದಿಲ್ಲ ಅಂತ ಅನ್ಕೊಂಡಿದ್ದೆ. ಅಡುಗೆ ಮನೇಲಿ ಕೆಲಸ ಮಾಡ್ತಿರ್ತಾರೆ. ಇತ್ತ ಕಡೆ ನಂದನ್ ಅವ್ರಿಗೆ ಆಗೋದಿಲ್ಲ, ಅವರೇ ಹೊರಗಡೆ ಬರ್ತಾರೆ. ಹೊರಗಡೆ ಬಂದದ ಹಾಗೆ ಅಡುಗೆ ಮನೆ ಮುಂದೆನೆ ಬಿದ್ದು ಹೋಗ್ತಾರೆ. ಇಲ್ಲಿ ಮೀನಾ ಗೊತ್ತಾಗೋದಿಲ್ಲ, ಏನಿದು ಮಾವ ಸೈಲೆಂಟ್ ಆಗಿಬಿಟ್ರಲ್ಲ, ಹೋಗಿ ನಾನೇ ನೋಡ್ಕೊಂಡು ಬರ್ತೀನಿ ಅಂತ ಬಂದು ನೋಡಿದ್ರೆ ಅಡುಗೆ ಮನೆ ಮುಂದೆನೆ ಬಿದ್ದಿದ್ದಾರೆ. ಮಾವ ಮಾವ ಎದೇಳಿ ಅಂತ ಹೇಳಿದ್ರು. ನಂದನ್ ಅವರು ಎಚ್ಚರ ಆಗ್ತಿಲ್ಲ. ಆ ಕಡೆ ನೀರು ಹಚ್ತಾಳೆ, ಎಚ್ಚರ ಆಗ್ತಿಲ್ಲ, ಏನೋ ತಂದು ಕೊಡಿಸ್ತಾಳೆ, ಕುಡಿತಾ ಇಲ್ಲ, ಗಾಬರಿ ಆಗತ್ತೆ. ತಕ್ಷಣ ಕಾಲ್ ಮಾಡೋಕೆ ಟ್ರೈ ಮಾಡ್ತಿದ್ದಾಳೆ, ಫೋನ್ ಹ್ಯಾಂಗ್ ಆಗ್ತದೆ. ಇತ್ತ ಕಡೆ ಆಲ್ರೆಡಿ ಎದುರುಗಡೆ ಇರ್ತಕ್ಕಂಥ ಗಿರೀಶ್ ಅವರ ತಂದೆ ತಾ ಅದು ಅಣ್ಣಂದಿರು ಇಬ್ಬರು ಕೂಡ ಕಾರಲ್ಲಿ ಹೋಗ್ತಿರ್ತಾರೆ. ಅವ್ರ ಮುಂದೆ ಬಂದದ್ದ ಮೀನಾ, ದಯವಿಟ್ಟು ನಮ್ಮ ಮಾವಂಗೆ ಹುಷಾರಿಲ್ಲ, ಪ್ರಜ್ಞೆ ತಪ್ಪಿದ್ದಾರೆ, ಹಾಸ್ಪಿಟಲ್ಗೆ ಸೇರಿಸ್ಬೇಕು, ಈ ಟೈಮಲ್ಲಿ ಶತ್ರುಗಳ ರೀತಿ ಭಾವಿಸ್ಬೇಡಿ, ನಿಮ್ಮ ಕೈ ಮುಗ್ದು ನಾನು ಕ್ಷಮೆ ಕೇಳ್ತೀನಿ, ದಯವಿಟ್ಟು ನನ್ನ ಮಾವನ ಕರ್ಕೊಂಡು ಹೋಗೋದಕ್ಕೆ ಹೆಲ್ಪ್ ಮಾಡಿ ಅಂತ ಹೇಳ್ತಿದ್ರೆ. ಅಷ್ಟು ರಿಕ್ವೆಸ್ಟ್ ಮಾಡಿಕೊಂಡು ಕಲ್ಲು ಬಂಡೆ ಥರ ಅವರಿಬ್ಬರು ಕೂಡ ಹೊರಟೇ ಬಿಡ್ತಾರೆ. ಈ ಕಡೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ನಂತರ ರೋಡ್ ಹತ್ರ ಹೋಗಿದೆ, ಆ ಕಡೆ ಈ ಕಡೆ ಎಲ್ಲ ಕಡೆ ಹೋಗಿದೆ, ಆಟೋ ತೊಗೊಂಡು ಬರ್ತಾಳೆ. ಆಟೋ ಡ್ರೈವರೇ ಮನೆಗೆ ಬಂದಿದೆ. ನಂದನ್ ಅವನ ಆಟೋದಲ್ಲಿ ಕೂರಿಸಿ ಮೀನಾ ಜೊತೆ ಕರ್ಕೊಂಡು ಹೋಗ್ತಿದ್ದಾರೆ. ಕೊನೆಗೂ ಮೀನಾ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾಳೆ. ಡಾಕ್ಟರ್ ಕೂಡ ಅಲ್ಲೇ ಎಮರ್ಜೆನ್ಸಿಗೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸ್ತಿದ್ದಾರೆ. ಅಷ್ಟರಲ್ಲಿ ಇಡೀ ಫ್ಯಾಮಿಲಿ ಅಲ್ಲಿಗೆ ಬರುತ್ತೆ. ವಲ್ಲಭ, ಕೇಶವ, ಗಿರಿಜಮ್ಮ ಎಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಮಾಧವ ಎಲ್ಲರೂ ಕೂಡ ಬರ್ತಿದ್ದಾಗೆ ಏನಾಯಿತು ಏನು ಅಂತ ಕಣ್ಣೀರು ಹಾಕ್ತಿದ್ದಾರೆ, ಗಾಬರಿ ಆಗ್ತಿದ್ದಾರೆ. ಈ ರೀತಿ ಪ್ರಜ್ಞೆ ತಪ್ಪಿ ಬಿದ್ದು ಹೋದರು ಅಂದಾಗ ನನ್ನ ಫೋನ್ ಹ್ಯಾಂಗ್ ಆಗೋಯ್ತು, ಅದಕ್ಕೋಸ್ಕರ ಲ್ಯಾಂಡ್ಲೈನಿಂದ ಕಾಲ್ ಮಾಡಿದೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಪ್ಪಂಗೆ ಏನಾಗೋಯ್ತು ಅಂತ ಮಗಳು ಅಳ್ತಾ ಇದ್ರೆ, ನೀನು ಹತ್ರ ಅಮ್ಮ ಅತ್ತೆ ಇನ್ನೂ ಅಳ್ತಾರೆ, ದಯವಿಟ್ಟು ಅಳ್ಬೇಡ, ಅಂತ ಹೇಳಿ ತನ್ನ ನಾದಿನಿಯನ್ನ ಕೂಡ ಸಮಾಧಾನ ಪಡಿಸ್ತಾರೆ ಮೀನಮ್ಮ. ಜೊತೆಗೆ ಈ ಕಡೆ ಡಾಕ್ಟರ್ ಬರ್ತಾರೆ, ಹೇಗಿದ್ದಾರೆ ಇವರು ಅಂದಾಗ ಔಟ್ ಆಫ್ ಡೇಂಜರ್, ಕರೆಕ್ಟ್ ಟೈಮ್ಗೆ ಕರ್ಕೊಂಡು ಬಂದಿದ್ರ, ಶುಗರ್ ಎಲ್ಲ ಕೂಡ ಲೋ ಆಗಿದೆ, ಇತ್ತೀಚೆಗೆ ಅವ್ರು ಏನೋ ಸ್ಟ್ರೆಸ್ ತಗೋತಿದ್ದಾರೆ ಅಂತ ಅನಿಸುತ್ತೆ, ಅದೇ ಕಾರಣಕ್ಕೆ ಈ ರೀತಿ ಆಗಿದೆ, ನೀವು ಅವ್ರಿಗೆ ಸ್ಟ್ರೆಸ್ ಕೊಡದೇ ಇರೋ ಹಾಗೆ ನೋಡ್ಕೋಬೇಕು. ಜೊತೆಗೆ ಇನ್ನು ಹಾಫ್ ಆನ್ ಅವರ್ ತಡ ಆಗಿದ್ರು ಕೂಡ ಅವರು ಸೀರಿಯಸ್ ಆಗಿಬಿಡ್ತಿದ್ರು ಅಂದಾಗ ಇಲ್ಲಿ ನಿಜವಾಗ್ಲೂ ಎಲ್ಲರೂ ಕೂಡ ಮೀನಾಗೆ thanks ಹೇಳ್ತಾರೆ. ಒಂದು ಅರ್ಧ ಗಂಟೆ ಆದಮೇಲೆ ಡಿಸ್ಚಾರ್ಜ್ ಮಾಡಿ ಕರ್ಕೊಂಡು ಹೋಗಿ ಅಂತಾರೆ. ಅರ್ಧ ಗಂಟೆ ಆದ ನಂತರ ಇಲ್ಲಿ ನಂದನ್ ಅವ್ರನ್ನ ಡಿಸ್ಚಾರ್ಜ್ ಮಾಡಿ ಮನೆ ಕರ್ಕೊಂಡು ಬರಲಾಗತ್ತೆ. ಇದರ ನಡುವೆ ಎಲ್ಲರೂ ಕೂಡ ಮೀನಾಗೆ thanks ಹೇಳ್ತಿದ್ದಾರೆ. ಈ ರೀತಿ thanks ಹೇಳಿ ನನ್ನ ಮನೆ ಒಳ ಹೊರಗಿನವರಾಗಿ ಮಾಡ್ತಿದ್ರಾ ಅಂತ ಹೇಳಿದಾಗ, ಇಲ್ಲ, ಆದರೂ ಕೂಡ ನೀನು ಮಾಡಿರೋ ಕೆಲಸಕ್ಕೆ ಎಷ್ಟು thanks ಹೇಳಿದ್ರು ಸಾಕಾಗೋದಿಲ್ಲ ಮೀನಾ ಅಂತ ಹೇಳಿ ಗಿರ್ಜಾ ಅವರು ಹೊಗಳುತ್ತಾರೆ. ಸರಿ ಆಯಿತು, ಇಲ್ಲಿ ಮಾವನ್ನ ರೆಸ್ಟ್ ಮಾಡ್ಲಿಕ್ಕೆ ಹೇಳಿ, ಜೊತೆಗೆ ಡಾಕ್ಟರ್ ಹೇಳಿದ್ದಾರೆ ಗಂಜಿ ಕೊಡಬೇಕು, ಶುಗರ್ ಲೋ ಇದೆ ಅಂತ, ನಾನು ಗಂಜಿ ಮಾಡ್ಕೊಂಡು ಬರ್ತೀನಿ ಮಾವ, ಅಕ್ಕಿ ಗಂಜಿನೇ ಮಾಡಿ ಬರ್ತೀನಿ ಅಂದಾಗ, ಏನೂ ಬೇಡ ನಾನು ಒಳಗಡೆ ಹೋಗಬೇಕಾಗಿದೆ ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋಗುವಂತೆ ಗೊತ್ತಾಗೋದಿಲ್ವಾ ಗಿರ್ಜಾ ನಿನಗೆ ಅಂತ ಅಲ್ಲೂ ಕೋಪ ಮಾಡ್ಕೋತಾರೆ ನಂದನ್. ತದನಂತರ ಒಳಗಡೆ ಕರ್ಕೊಂಡು ಹೋಗಿ ರೆಸ್ಟ್ ಮಾಡಿಸ್ತಿದ್ದಾರೆ. ಈ ಕಡೆ ಮಕ್ಕಳು ಎಲ್ಲರೂ ಕೂಡ ಮೀನಾಗೆ thanks ಹೇಳ್ತಿದ್ದಾರೆ. ಆದರೂ ಕೂಡ ಇಂಥ ಸಮಯದಲ್ಲೂ ಕೂಡ ನಂದನ್ ಅವರು ಮೀನಮ್ಮ ಮೇಲೆ ಕೋಪ ಮಾಡ್ಕೊಳ್ಳೋದು ಸ್ವಲ್ಪ ಕೂಡ ಸರಿ ಇಲ್ಲ ಅಂತಾನೆ ಅನಿಸುತ್ತೆ. ತದನಂತರ ಗಿರ್ಜಾ ಅವರು ಕೋಪ ಮಾಡ್ಕೋತಾರೆ, ನೀವು ಯಾಕೆ ಇತ್ತೀಚೆಗೆ ಸ್ಟ್ರೆಸ್ ತಗೋತಿದ್ದೀರಾ, ಇಲ್ಲಿ ಒಳ್ಳೆ ಸೊಸೆ ಸಿಕ್ಕಿದ್ದಾಳೆ ನಮಗೆ, ಮಕ್ಕಳು ಕೂಡ ತುಂಬ ಚೆನ್ನಾಗಿ ಓದ್ತಿದೆ, ಒಳ್ಳೆ ಅಂಗಡಿ ಒಳ್ಳೆ ರೀತಿ ನಡೀತದೆ, ಮೂರೊತ್ತು ಊಟ ಚೆನ್ನಾಗೇ ಮಾಡ್ತಿದ್ದೀವಿ, ಇನ್ನೇನು ಬೇಕು, ಇನ್ನು ಮುಂದೆ ಈ ರೀತಿ ಮಾಡಿದ್ರೆ ನಾನು ನಿಮ್ಮ ಜೊತೆ ಮಾತಾಡೋದಿಲ್ಲ ಅಂದಾಗ ಖಂಡಿತ ಇನ್ನು ಮುಂದೆ ಆ ರೀತಿ ಮಾಡೋದಿಲ್ಲ, ರೆಸ್ಟ್ ಮಾಡ್ತೀನಿ ಅಂತ ಹೇಳಿ ನಂದನ್ ಅವರು ಕೂಡ ಹೇಳ್ತಾರೆ. ನೀವು ಯಾವುದೋ ಒಂದು ವಿಷಯ ಹೇಳೋದನ್ನು ಯಾರಿಗೋ ಮರ್ತಿದ್ದೀರಾ ಅಂತ ಗಿರ್ಜಾ ಹೇಳಿದಾಗ ಏನು ವಿಷಯ ಅಂತ ನಂದನ್ ಅವರು ಗೊಂದಲಕ್ಕೀಡಾಗ್ತಾರೆ. ಬೆಳಗ್ಗೆ ಆಗ್ತಿದ್ದಾಗೆ ಅಂಗಡಿಗೆ ಹೋಗಿದ್ದ, ಅಲ್ಲಿ ಇರ್ತಕ್ಕಂಥ ಅವರ ಭಾಮೈದ ಇಲ್ಲಿ ನಮಗೆ ಹೆಲ್ಪ್ ಮಾಡಿದವ್ರಿಗೆ thanks ಹೇಳಬೇಕಲ್ವಾ ಅಂತ ಹೇಳಿದಾಗ ಇಲ್ಲಿ ಮೀನಾಗೆ thanks ಹೇಳಬೇಕು ಅಂತ ನಂದನ್ ಅವ್ರಿಗೆ ಗೊತ್ತಾಗುತ್ತೆ. ಹಾಗಾಗಿ ಮೀನಾಗೆ thanks ಹೇಳೋಕೆ ಅಂತ ಮನೆಗೆ ಬರ್ತಿದ್ರೆ ಇತ್ತ ಕಡೆ ತನ್ನ ಅತ್ತೆಯನ್ನು ಹಾಡಿ ಹೊಗ್ಲತ್ತದಾಳೆ. ನನಗೂ ಎಂಥ ಅತ್ತೆ ಸಿಗ್ತಾರೆ ಅಂದ್ಕೊಂಡೆ, ನಿಜವಾಗ್ಲೂ ಅಮ್ಮನಂತ ಅಮ್ಮ ಸಿಕ್ಕಿದ್ದಾರೆ ನನಗೆ ಅತ್ತೆಯಾಗಿ ಅಂತ ಹೇಳಿ ಮೀನಾ ಹೇಳ್ತಿದ್ದಾಗೆ ಅಲ್ಲಿಗೆ ನಂದನ್ ಅವರು ಎಂಚಿ ಕೊಡ್ತಾರೆ. ಹಾಗಿದ್ರೆ ಮಾವ ಸೊಸೆ ಇಬ್ರು ಕೂಡ ಒಂದಾಗಿದ್ದಾಗ್ತಿದೆ ಅಂತಾನೆ ಅನ್ಸುತ್ತೆ. ಕೊನೆಗೂ ಮಾವ ಮೀನಮ್ಮನ್ನ ಒಪ್ಕೊಂಡೇ ಬಿಟ್ರೆ ಏನಾಯ್ತು ಏನು ಕತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.